ಈ ಕಲಿಕೆಗೆ ಸ್ವಾಗತ.
ಹಿಂದಿನ ಪಾಠ 6ನೇ ತರಗತಿ ಅಧ್ಯಾಯ 3 ಸಂಖ್ಯೆಗಳೊಂದಿಗೆ ಆಟ, ಇದರ 6ನೇ ಭಾಗವನ್ನು ನೋಡೋಣ. ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ಎರಡು ಅಥವಾ ಹೆಚ್ಚು ಸಂಖ್ಯೆಗಳ ಮಹತ್ತಮ ಸಾಮಾನ್ಯ ಅಪವರ್ತನಗಳು ಅಂದರೆ ಮಸ ಅ ಇದರ ಅರ್ಥ ಹಾಗೆ ಇವುಗಳನ್ನು ಹೇಗೆ ಕಂಡುಹಿಡಿಬೇಕು ಹೇಳೋದನ್ನು ಕಲ್ತ್ಕೊಂಡಿದ್ದೀರಿ. ಹಾಗೇನೆ ಒಂದು ಸಂಖ್ಯೆಯ ಗುಣಕಗಳು ಮತ್ತು ಎರಡು ಅಥವಾ ಹೆಚ್ಚು ಸಂಖ್ಯೆಗಳ ಸಾಮಾನ್ಯ ಗುಣಕಗಳನ್ನು ಯಾವ ರೀತಿ ಕಂಡುಹಿಡಿಬೇಕು ಹೇಳೋದನ್ನು ಕಲ್ತ್ಕೊಂಡಿದ್ದೀರಿ ಅಲ್ವಾ? ಇಂದು ಈ ಗುಣಕಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನು ಹೆಚ್ಚಿನ ಅಭ್ಯಾಸವನ್ನ ಮಾಡೋಣ. ಅದಕ್ಕೆ ಒಂದು ವಿಶೇಷ ಆಟದ ಮುಖಾಂತರ ಕಲಿಯೋಕ್ಕೆ ಪ್ರಯತ್ನ ಮಾಡೋಣ. ಆ ಆಟದ ಹೆಸರು ಗುಣಕದ ಏಣಿ. ಸರಿ, ಆಟ ಆಡಕ್ಕೆ ರೆಡಿನಾ? ಓಕೆ ಮಕ್ಕಳೇ, ಶಿಕ್ಷಕರು 1ರಿಂದ 12ರವರೆಗಿನ ಸಂಖ್ಯಾ ಏಣಿಯನ್ನ ಮಕ್ಕಳಿಗೆ ತೋರಿಸಿ ರಾಮನ್ನ ಆಟ ಆಡಕ್ಕೆ ಕರೀತಾರೆ. ಈ ಸಂಖ್ಯಾ ಏಣಿ ಮೇಲೆ ಎರಡರ ಗುಣಕದ ದಾರಿಯನ್ನ ಕ್ರಮಿಸು ಅಂತ ಹೇಳ್ತಾರೆ. ರಾಮ ಬಹಳ ಖುಷಿಯಿಂದ ಬರ್ತಾನೆ, ಬಂದು ಒಂದರ ಮೇಲೆ ನಿಲ್ತಾನೆ. ಆದರೆ ಇಲ್ಲಿ ಒಂದರ ಮೇಲಿಂದ ಪ್ರಾರಂಭ ಮಾಡೋದಲ್ಲ, ಯಾಕೆಂದ್ರೆ ಇದು ಅಪವರ್ತನ ದಾರಿ ಅಲ್ಲ, ಇದು ಗುಣಕದ ದಾರಿ. ಆಗ ರಾಮ ಏನ್ ಮಾಡ್ತಾನೆ, ಎರಡಕ್ಕೆ ಹೋಗಿ ನಿಲ್ತಾನೆ. ಯಾಕೆಂದ್ರೆ ಎರಡರ ಗುಣಕವು ಪ್ರಾರಂಭ ಆಗೋದು ಎರಡರಿಂದ. ಈಗ ಎರಡರ ಗುಣಕದ ದಾರಿಯನ್ನ ನೆನಪು ಮಾಡ್ಕೊಳ್ತಾ ಏಣಿಯನ್ನ ಏರಕ್ಕೆ ಶುರು ಮಾಡ್ತಾನೆ. ಎರಡರಿಂದ 4, ಹಾಗೇನೆ 4ರಿಂದ 6, ಹಾಗೇನೆ 6ರಿಂದ 8, ಅದೇ ತರ 10, ಹಾಗೆ 12, 12ಕ್ಕೆ ಬಂದು ನಿಲ್ತಾನೆ. ಹಾಗಿದ್ರೆ ಇಲ್ಲಿಗೆ ಮುಗೀತಾ? ಇಲ್ಲ ಮಕ್ಕಳೇ, ಇಲ್ಲಿಗೆ ಮುಗಿಯಲ್ಲ. ಆದರೆ ಇಲ್ಲಿ ಸಂಖ್ಯೆ ಬರ್ದಿರೋದು 12ರವರೆಗೆ ಅಷ್ಟೇ, ಹೀಗೇ ಮುಂದುವರಿಯತ್ತೆ. ಸರಿ, ರಾಮ ತನ್ನ ಕೆಲಸ ಮುಗಿಸಿದ. ಈಗ ಶಿಕ್ಷಕರೇನ್ ಮಾಡ್ತಾರೆ, ಶ್ಯಾಮನ್ ಕರೀತಾರೆ. ಶ್ಯಾಮನು ಆಡಕ್ಕೆ ಬಹಳ ಖುಷಿಯಿಂದ ಬರ್ತಾನೆ. ಅವನಿಗೆ ಶಿಕ್ಷಕರು ರಾಮನಿಗೆ ಕೊಟ್ಟಂಗೆ ಮತ್ತೆ 1ರಿಂದ 12ರವರೆಗಿನ ಸಂಖ್ಯಾ ಏಣಿಯನ್ನ ಕೊಟ್ಟು ಶ್ಯಾಮನನ್ನ 3ರ ಗುಣಕದ ದಾರಿಯಲ್ಲಿ ಕ್ರಮಿಸಕ್ಕೆ ಹೇಳ್ತಾರೆ. ಶ್ಯಾಮ ಖುಷಿಯಿಂದ ಆಡಕ್ ಬರ್ತಾನೆ, ಬಂದು 1ರ ಮೇಲೆ ನಿಲ್ತಾನೆ. ಆವಾಗ ಮತ್ತೆ ಶಿಕ್ಷಕರು ಹೇಳ್ತಾರೆ, 1ರಿಂದ ಪ್ರಾರಂಭ ಆಗೋದಲ್ಲ, ಅಪವರ್ತನ ಏಣಿಯಲ್ಲಿ ಮಾತ್ರ 1ರಿಂದ ಪ್ರಾರಂಭ ಆಗತ್ತೆ, ಇದು ಗುಣಕದ ಏಣಿ ಅಂದಾಗ ತಕ್ಷಣ ಶ್ಯಾಮ ಮೂರನೇ ಸಂಖ್ಯೆಯಲ್ಲಿ ಬಂದು ನಿಲ್ತಾನೆ. ಈಗ 3ರ ಗುಣಕದ ದಾರಿಯನ್ನ ಪ್ರಾರಂಭ ಮಾಡು ಅಂತ ಹೇಳಿದಾಗ ಅದನ್ನ ನೆನಪು ಮಾಡಿಕೊಂಡು 3ರ ಗುಣಕವನ್ನ ದಾರಿಯಲ್ಲಿ ಸಾಗ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅಂದ್ರೆ 3ರಿಂದ 6, ಹಾಗೇನೆ 6ರಿಂದ 9, ಹಾಗೇನೆ 9ರಿಂದ 12. ಕೊಟ್ಟಂತಹ ಸಂಖ್ಯೆಯ ಏಣಿಯಲ್ಲಿ 3ರ ಗುಣಕದ ದಾರಿಯನ್ನ ಶ್ಯಾಮ ಕ್ರಮಿಸ್ತಾನೆ. ಅರ್ಥ ಆಯ್ತಲ್ವಾ ಮಕ್ಕಳ? ಇಷ್ಟಲ್ಲದೇನೆ ಶಿಕ್ಷಕರು ಮತ್ತೆ ಅವರಿಬ್ಬರನ್ನು ಒಂದು ಇದೇ ತರನಾದ ಏಣಿ ಮೇಲೆ ಇಬ್ಬರು ಒಟ್ಟಾಗಿ ಆಡಕ್ಕೆ ಹೇಳ್ತಾರೆ. ಹೇಗೆ ಅಂದ್ರೆ, ಸಂಖ್ಯಾ ಏಣಿಯನ್ನ ಮಾಡಿ ಅವರಿಗೆ ಕೊಟ್ಟಂತ ಸಂಖ್ಯೆಯನ್ನ ಬಣ್ಣದಲ್ಲಿ ಆ ಏಣಿ ಮೇಲೆ ಗುರುತ ಮಾಡ್ತಾರೆ. ಹಾಗೇನೆ ಕೆಲವು ನಿಯಮಗಳನ್ನು ಮಾಡ್ತಾರೆ. ಏನಪ್ಪಾ ಆ ನಿಯಮ ಅಂದ್ರೆ, ಪ್ರಾರಂಭ ಮಾಡೋದು ಮೊದಲಿಗೆ ರಾಮ, ಹಾಗೇನೆ ಯಾರು ಹಿಂದೆ ಬೀಳ್ತಾರೋ ಆಟವನ್ನ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು. ಇಬ್ಬರು ಜೊತೆಯಾದಲ್ಲಿ ಆ ಜೊತೆಯಾದ ಸಂಖ್ಯೆಯನ್ನ ಕೆಂಪು ಬಣ್ಣದಿಂದ ಗುರ್ತ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಆ ಏಣಿಯಲ್ಲಿರುವ ಸಂಖ್ಯೆಯನ್ನ ಕೆಂಪು ಬಣ್ಣದಿಂದ ಗುರ್ತ ಮಾಡಬೇಕು ಅಂತ. ಇಬ್ಬರು ರೆಡಿಯಾಗಿ ಅವರವರ ಸಂಖ್ಯೆಯ ಮುಂದೆ, ಕೊಟ್ಟಂತಹ ಸಂಖ್ಯೆಯ ಮುಂದೆ ನಿಲ್ತಾರೆ, ಆಡಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ಪ್ರಾರಂಭ ಮಾಡೋದು ರಾಮನ ಸರದಿ. ರಾಮನು ಅವನ ಗುಣಕದ ದಾರಿ ಅಂದರೆ 2ರ ಗುಣಕದ ದಾರಿಯನ್ನ ಕ್ರಮಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಆಡಿದ್ನಲ್ಲ ಅದೇ ತರ 2ರಿಂದ 4ಕ್ಕೆ ಹಾರ್ತಾನೆ. ಹಾಗೇನೆ ಶ್ಯಾಮ 3ರಿಂದ 6ಕ್ಕೆ ಹಾರ್ತಾನೆ. ಅದೇ ತರ ಹಿಂದೆ ಬಿದ್ದವನು ರಾಮ, ಆದ್ರಿಂದ ರಾಮ ಮತ್ತೆ ಹಾರಬೇಕಾಯ್ತು. 4ರಿಂದ 6ಕ್ಕೆ ಹಾರ್ತಾನೆ. ಆದರೆ ಇಲ್ಲಿ ಇವರಿಬ್ರು ಒಂದೇ ದಾರಿಯಲ್ಲಿ ಕೂಡ್ಬಿಟ್ರು, ಅಂದ್ರೆ ಒಂದೇ ಸಂಖ್ಯೆಯಲ್ಲಿ ಸೇರ್ಕೊಂಡ್ಬಿಟ್ರು. ಅದಕ್ಕಾಗಿ ಏನ್ ಮಾಡ್ಬೇಕಾಯ್ತು? ಅದಕ್ಕೆ ಬಣ್ಣವನ್ನ ಗುರುತ ಮಾಡ್ಬೇಕಾಯ್ತು.
ಹಾಗೇನೆ ಇಬ್ರು ಸಮಾಗಿ ಕೂಡಿದ್ದಾರೆ. ಅದಕ್ಕಾಗಿ ಏನು ಮಾಡಬೇಕಾಯ್ತು? ರಾಮನೇ ಆಟವನ್ನು ಮುಂದುವರಿಸಬೇಕಾಯ್ತು. ರಾಮ ಮತ್ತೆ ಆಟ ಪ್ರಾರಂಭ ಮಾಡ್ತಾನೆ. 6ರಿಂದ 8ಕ್ಕೆ ಹಾರ್ತಾನೆ. ಹಾಗೇನೆ ಶ್ಯಾಮ 6ರಿಂದ 9ಕ್ಕೆ ಹಾರ್ತಾನೆ. ಈಗ ಮತ್ತೆ ಹಿಂದೆ ಬಿದ್ದವನು ರಾಮ. ಈಗ ರಾಮನೇ ಆಡಬೇಕಾಯ್ತು. ರಾಮ 8ರಿಂದ 10ಕ್ಕೆ ಹಾರ್ತಾನೆ. ಈಗಿನ ಸರದಿ ಶ್ಯಾಮನಿದು. ಶ್ಯಾಮ 9ರಿಂದ 12ಕ್ಕೆ ಹಾರ್ತಾನೆ. ಈಗ ಹಿಂದೆ ಬಿದ್ದವನು ಯಾರಾಯ್ತು? ರಾಮ. ಅದಕ್ಕಾಗಿ ರಾಮ ಮತ್ತೆ ಹಾರಬೇಕಾಯ್ತು. ಅವನು 10ರಿಂದ 12ಕ್ಕೆ ಹಾರ್ತಾನೆ. ಈಗ ಇಬ್ಬರು ಆ ಏಣಿಯಲ್ಲಿ ಒಂದೇ ಸಂಖ್ಯೆ ಮೇಲೆ ಬಂದು ನಿಂತರು. ಅದಕ್ಕಾಗಿ ಏನು ಮಾಡಬೇಕಾಯ್ತು? ಬಣ್ಣವನ್ನ ಹಾಕಬೇಕಾಯ್ತು. ಇಲ್ಲಿ ಇರೋದು 12 ಸಂಖ್ಯೆ ಆದ್ರಿಂದ ಮತ್ತೆ ಮುಂದೆ ಹೋಗೋದಕ್ಕೆ ಅವಕಾಶ ಅವರಿಗೆ ಇಲ್ಲ. ಈಗ ನೋಡಿ, ಈ ಆಟದಲ್ಲಿ ಇವರಿಬ್ಬರೂ ಸೇರಿದಂತಹ ಜಾಗ ಯಾವ್ಯಾವ್ದು ಅಂತಾಯ್ತು? 6 ಮತ್ತೆ 12 ಅಲ್ವಾ? ಹಾಗಿದ್ರೆ ಗೆಸ್ ಮಾಡ್ತೀರಾ ಮುಂದೆ ಯಾವ ಸಂಖ್ಯೆಗೆ ಇವರು ಕೂಡಬಹುದು ಅಂತ? ಇದೇ ಸಂಖ್ಯೆ ಮುಂದುವರೆದಿದ್ರೆ ನೀವೇನಾದರೂ ಅದನ್ನು ಆಲೋಚನೆ ಮಾಡಕ್ ಸಾಧ್ಯ ಇದೆಯಾ? ಹೀಗೇ ಮುಂದುವರೆದರೆ ಅದು 18 ಆಗತ್ತೆ. ಸರಿ, ಹಾಗಿದ್ರೆ ಇವರಿಬ್ಬರು ಕೂಡಿರುವಂತಹ ಮೊದಲ ಜಾಗ ಯಾವುದು ಅಥವಾ ಸಂಖ್ಯೆ ಯಾವುದು? ಹೌದು, ಯಾವುದದು? 6. ಅಂದರೆ 2ರ ಗುಣಕದ ದಾರಿಯಲ್ಲಿ ಹಾಗೂ 3ರ ಗುಣಕದ ದಾರಿಯಲ್ಲಿ ಮೊದಲು ಸಿಗುವಂತಹ ಸಂಖ್ಯೆ ಯಾವುದಾಯ್ತು? 6. ಇದನ್ನ ಗಣಿತದ ಪ್ರಕಾರ ಹೇಳಿದರೆ, ವಿಶ್ಲೇಷಣೆ ಮಾಡಿದರೆ, ಎರಡು ಸಂಖ್ಯೆಗಳ ಅತಿ ಚಿಕ್ಕ ಸಾಮಾನ್ಯ ಗುಣಕ ಅಂತ ಕರಿತೀವಿ. ಅಂದರೆ 2ರ ಮತ್ತು 3ರ ಗುಣಕಗಳಲ್ಲಿ ಸಾಮಾನ್ಯವಾಗಿರುವ ಅತಿ ಚಿಕ್ಕ ಸಂಖ್ಯೆ, ಅದನ್ನ ಲಘುತ್ತಮ ಸಾಮಾನ್ಯ ಗುಣಕ ಅಂತ ಕರಿತೀವಿ. ದತ್ತ ಸಂಖ್ಯೆಗಳಿಂದ ಪೂರ್ಣವಾಗಿ ಭಾಗಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆಯೇ ಲಸಾಗು. ಅಂದರೆ ಇಲ್ಲಿ 2 ಮತ್ತು 3 ಇವುಗಳಿಂದ ಪೂರ್ಣವಾಗಿ ಅಂದರೆ ನಿಶೇಷವಾಗಿ ಭಾಗಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆ 6. 6ಕ್ಕಿಂತ ಕಡಿಮೆ ಇರುವ ಯಾವುದೇ ಸಂಖ್ಯೆ ತಗೊಳ್ಳಿ, ಅದು 2ರಿಂದ ಹೋಗಿರುತ್ತೆ ಅಥವಾ 3ರಿಂದ ಹೋಗಿರುತ್ತೆ. ಇಲ್ಲಿ ಏನಾಗಬೇಕು? 2ರಿಂದನೂ ಭಾಗ ಹೋಗಬೇಕು, 3ರಿಂದನೂ ಭಾಗ ಹೋಗುವಂತಹ ಕನಿಷ್ಠ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅಂತಹ ಕನಿಷ್ಠ ಸಂಖ್ಯೆಯನ್ನೇ ಲಸಾಗು ಅಂತ ಹೇಳ್ತೀವಿ. ಎರಡು ಸಂಖ್ಯೆಗಳು ಕೂಡುವಂತಹ ಜಾಗ ಯಾವುದು ಅಂತ ಕೇಳಿದ್ರೆ ಅದು ಲಸಾಗು ಅಂತಾನೆ ಹೇಳ್ತೀವಿ. ಹಾಗೆ ನೀವು ನಿಮ್ಮ ಗೆಳೆಯರೊಂದಿಗೆ ಇಂತಹ ಗುಣಕಗಳ ಏಣಿ ಆಟ ಆಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ? ಸರಿ ಮಕ್ಕಳ, ಹಾಗಿದ್ರೆ ಲಸಾಗುವನ್ನ ಗುಣಕಗಳ ಏಣಿ ಆಟದಿಂದನೇ ಕಂಡುಹಿಡಿಬೇಕಾ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಇಲ್ಲ, ಇದಕ್ಕೆ ಬೇರೆ ಬೇರೆ ವಿಧಾನ ಇದೆ. ಹೇಗೆ ಮಸಾವನ್ನ ಕಂಡುಹಿಡಿಬೇಕಾದ್ರೆ ಬೇರೆ ಬೇರೆ ವಿಧಾನಗಳನ್ನು ಬಳಸಿದ್ವಲ್ಲ, ಅದೇ ತರ ಬೇರೆ ಬೇರೆ ವಿಧಾನಗಳಿಂದ ನಾವು ಲಸಾಗುವನ್ನ ಕಂಡುಹಿಡಿಬೇಕು. ಹೇಗೆ ಅಂತ ನೋಡ್ತಾ ಹೋಗೋಣ. ಮೊದಲನೇದು ಸಾಮಾನ್ಯ ಅಪವರ್ತನ ವಿಧಾನ. ಅಲ್ಲಿ ಕಲ್ತಿದ್ವಲ್ಲ ಮಸಾದಲ್ಲಿ, ಹಾಗೇನೆ ಅದೇ ತರ ಮಾಡುವಂಥದ್ದು. ಆದರೆ ಇಲ್ಲಿ ಅಪವರ್ತನ ಪಟ್ಟಿ ಮಾಡೋದಲ್ಲ, ಇಲ್ಲಿ ಗುಣಕಗಳ ಪಟ್ಟಿ ಮಾಡಬೇಕು. ನೋಡೋಣ. ಪ್ರಶ್ನೆ ಹೀಗಿದೆ: 4 ಮತ್ತು 10ರ ಲಸಾಗು ಕಂಡುಹಿಡಿಯಿರಿ. ಇದನ್ನು ಕಂಡುಹಿಡಿಬೇಕು ಅಂದ್ರೆ ಮೊದಲಿಗೆ 4ರ ಗುಣಕವನ್ನ ಪಟ್ಟಿ ಮಾಡಬೇಕು. 4ರ ಗುಣಕಗಳು ಅಂದ್ರೆ 4ರ ಮಗ್ಗಿ ಅಷ್ಟೇ. 4, 8, 12, 16, 20 ಹೀಗೇ ಮುಂದುವರಿಯುತ್ತೆ. ನೆನಪಿರ್ಲಿ ಮಕ್ಕಳ, ಯಾವ ಸಂಖ್ಯೆ ಕೊಟ್ಟಿರ್ತಾರೋ ಅಲ್ಲಿಂದ ಪ್ರಾರಂಭ ಆಗತ್ತೆ. ಆದರೆ ಗುಣಕಗಳಿಗೆ ಅಂತ್ಯ ಸಿಗೋದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಚುಕ್ಕಿಯ ಮುಖಾಂತರ ಅದನ್ನ ತೋರಿಸಿದ್ದೇನೆ. ಹಾಗೆ 10ರ ಗುಣಕಗಳು 10, 20, 30, 40 ಹೀಗೇ ಮುಂದುವರಿಯುತ್ತೆ. ಈಗ ನೋಡಿ, 4 ಮತ್ತು 10ರ ಸಾಮಾನ್ಯ ಗುಣಕಗಳು ಅಂದರೆ 4ರ ಗುಣಕದಲ್ಲೂ ಇರಬೇಕು, 10ರ ಗುಣಕದಲ್ಲೂ ಇರಬೇಕು. ಅದು ಯಾವುದಿದೆ? 20. ಹಾಗೇ ಮುಂದುವರೆದರೆ 40, ಅದೇ ತರ 60, ಹೀಗೆ ಮುಂದುವರಿತಾ ಹೋಗತ್ತೆ. ಹಾಗಿದ್ರೆ ಈ 4 ಮತ್ತು 10ರ ಸಾಮಾನ್ಯ ಗುಣಕದಲ್ಲಿ ಅತ್ಯಂತ ಕನಿಷ್ಠವಾದದ್ದು ಯಾವುದು? 20. ಆದ್ದರಿಂದ 4 ಮತ್ತು 10ರ ಲಸಾಗು ಲಘುತ್ತಮ ಸಾಮಾನ್ಯ ಗುಣಕ ಯಾವುದು ಅಂತಾಯ್ತು? 20. ಅಂದರೆ 4 ಮತ್ತು 10ರಿಂದ ಎರಡರಿಂದಲೂ ನಿಶೇಷವಾಗಿ ಭಾಗ ಹೋಗುವ ಅತ್ಯಂತ ಚಿಕ್ಕ ಸಂಖ್ಯೆ ಅಂದರೆ 20. 20ಕ್ಕಿಂತ ಕಡಿಮೆ ಯಾವುದೇ ಸಂಖ್ಯೆ ತಗೊಳ್ಳಿ, ಅದು ಒಂದು 4ರಿಂದ ಭಾಗ ಹೋಗಿರುತ್ತೆ, ಇಲ್ಲ 10ರಿಂದ ಭಾಗ ಹೋಗಿರುತ್ತೆ. ಆದರೆ 20 ಮಾತ್ರ ಕನಿಷ್ಠ ಸಂಖ್ಯೆ, ಇವೆರಡರಿಂದಲೂ ಭಾಗ ಹೋಗುತ್ತೆ ಅಂತ ಗೊತ್ತಾಗತ್ತೆ. ಅರ್ಥ ಆಯ್ತಲ್ವಾ? ಇನ್ನೊಂದು ಲೆಕ್ಕವನ್ನ ನೋಡೋಣ.
ಈಗ ಭಾಗಾಕಾರ ವಿಧಾನದಿಂದ ಅಥವಾ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಲೆಕ್ಕವನ್ನು ಬಿಡಿಸೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಲೆಕ್ಕ 18 ಮತ್ತು 24ರ ಲಸಾಗು ಎಷ್ಟು? ಈಗ ಭಾಗಾಕಾರ ವಿಧಾನ ಆದ್ರಿಂದ ಈ ರೀತಿ ಬರ್ಕೊಳ್ಬೇಕು. ಹಾಗೇನೆ ಅವಿಭಾಜ್ಯ ಸಂಖ್ಯೆಯನ್ನ ನೆನಪು ಮಾಡ್ಕೊಳ್ಳೋಣ. ಯಾವುದು? 2, 3, 5, 7, 11, 13 ಹೀಗೇ ಮುಂದುವರಿಯತ್ತೆ. ಮೊದಲಿಗೆ 18 ಮತ್ತು 24 ಎರಡನ್ನೂ ಭಾಗಿಸುವ ಸಂಖ್ಯೆ ಯಾವುದು? 2ರಿಂದ ಪ್ರಾರಂಭ ಮಾಡಬೇಕಾಯ್ತು. 18 ಮತ್ತು 24 ಇದು ಸಮಸಂಖ್ಯೆ ಆದ್ರಿಂದ 2ರಿಂದ ಭಾಗ ಹೋಗುತ್ತೆ. ಅದಕ್ಕಾಗಿ ನಾವು 2ರಿಂದ ಆ ಸಂಖ್ಯೆಯನ್ನು ಭಾಗಿಸೋಣಂತೆ. 2ರಿಂದ 18ನ್ನು ಭಾಗಿಸಿದಾಗ ಭಾಗಲಬ್ಧ 9 ಬರುತ್ತೆ. ಹಾಗೆ 24ನ್ನು ಭಾಗಿಸಿದಾಗ 12 ಬರುತ್ತೆ. ಈಗ ಒಂದು ಬೆಸ ಒಂದು ಸಮ ಸಂಖ್ಯೆ ಬಂತು. ಅಂದರೆ 2ರಿಂದ ಭಾಗ ಹೋಗಲ್ಲ, 2ರಿಂದ 9 ಭಾಗ ಹೋಗಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕಾಯ್ತು? 2ನ್ನು ಬಿಟ್ಟು ಮುಂದಿನ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು, 3. ಹಾಗಾದರೆ 3 9 ಮತ್ತು 12ನ್ನು ಭಾಗಿಸುತ್ತಾ? ಹೌದು. ಆದ್ರಿಂದ 3ನ್ನು ಆಯ್ಕೆ ಮಾಡ್ಕೊಳ್ಳೋಣ. 3 ಎಷ್ಟಲಿ 9, 3 ಮೂರ್ಲಿ 9, ಭಾಗಲಬ್ಧ 3 ಬರುತ್ತೆ. ಹಾಗೆ 3 ನಾಲ್ಕಲಿ 12, ಭಾಗಲಬ್ಧ 4 ಬಂತು. ಈಗ 3 ಮತ್ತು 4 ಎರಡನ್ನೂ ಭಾಗಿಸುವಂಥ ಸಂಖ್ಯೆ ಯಾವುದಿದೆ? ಇಲ್ಲಿ ಯಾವುದೂ ಇಲ್ಲ. ಯಾಕೆಂದರೆ 3 ಮತ್ತು 4 ಪರಸ್ಪರ ಅವಿಭಾಜ್ಯಗಳು ಅಥವಾ ಸಹ ಅವಿಭಾಜ್ಯಗಳು ಅಂತ ಹೇಳ್ತೀವಿ. ಅಂದರೆ ಭಾಗಾಕಾರ ಕ್ರಿಯೆಯಲ್ಲಿ ಕೊನೆಗೊಳ್ಳುತ್ತೆ, ಇನ್ನು ಸಾಮಾನ್ಯ ತೆಗೆಯಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ. ಈಗ ಮುಂದೆ ಏನು ಮಾಡಬೇಕಾಯ್ತು? ಮುಂದೆ ಎಡಗಡೆಗಿರುವಂತಹ ಸಂಖ್ಯೆ ಕಂಬ ಸಾಲಿನಲ್ಲಿರೋದು, ಹಾಗೆ ಅಡ್ಡ ಸಾಲಿನಲ್ಲಿ ಕೊನೆ ಇರುವ ಸಂಖ್ಯೆ, ಈ 4 ಸಂಖ್ಯೆಗಳನ್ನು ನಾವೇನು ಮಾಡಬೇಕಾಗತ್ತೆ? ಗುಣಿಸ್ಬೇಕಾಗತ್ತೆ. ಮಸಾದಲ್ಲಿ ಎಡಗಡೆಗೆ ಕಂಬ ಸಾಲಿನಲ್ಲಿರುವ ಸಂಖ್ಯೆಯನ್ನು ಮಾತ್ರ ತಗೊಳ್ತಾ ಇದ್ವಲ್ಲ, ಇಲ್ಲಿ ಹಾಗಲ್ಲ, ಅಡ್ಡ ಸಾಲಿನಲ್ಲಿ ಕೊನೆಯಲ್ಲಿರುವ ಸಂಖ್ಯೆಯನ್ನೂ ಸಹ ತೆಗೆದುಕೊಂಡು ಅದನ್ನು ಗುಣಿಸ್ಬೇಕಾಗತ್ತೆ. ಅಂದರೆ 18 ಮತ್ತು 24ರ ಲಸಾಗು 2 ಗುಣಿಸು 3 ಗುಣಿಸು 3 ಗುಣಿಸು 4, ಇದನ್ನು ಗುಣಿಸಿದಾಗ 72 ಬರುತ್ತೆ. ಇದರ ಅರ್ಥ ಅಷ್ಟೇ, 18 ಮತ್ತು 24 ಇವು ಎರಡರಿಂದಲೂ ಭಾಗ ಹೋಗುವಂತಹ ಸಂಖ್ಯೆ ಕನಿಷ್ಠ ಸಂಖ್ಯೆ 72 ಅಂತ ಅರ್ಥ. ಅಂದರೆ 72ಕ್ಕಿಂತ ಯಾವುದೇ ಚಿಕ್ಕ ಸಂಖ್ಯೆ ತಗೊಳ್ಳಿ, ಅದು 18ರಿಂದಲೂ ಮತ್ತು 24ರಿಂದಲೂ ಹೋಗುವಂಥದ್ದು ಇರೋದಿಲ್ಲ. 72 ಕನಿಷ್ಠ ಸಂಖ್ಯೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ ಮಕ್ಕಳೇ? ಸರಿ, ಮೂರನೇ ವಿಧಾನವನ್ನ ನೋಡೋಣ. ಪರಿಶೀಲನೆಯ ವಿಧಾನದಿಂದ ಲಸಾಗುವನ್ನ ಕಂಡುಹಿಡಿಯೋದು. ಯಾವುದಪ್ಪ ಪ್ರಶ್ನೆ? 14 ಮತ್ತು 42ರ ಲಸಾಗು ಎಷ್ಟು? ಇದು ಕೇವಲ ಪರಿಶೀಲನೆಯನ್ನು ಮಾಡುವಂಥದ್ದು, ಯಾವುದೇ ವಿಧಾನವನ್ನು ಬಳಸದೆ ಮಾಡುವಂಥದ್ದು. ಏನು ಪರಿಶೀಲನೆ ಆಗಿದ್ರೆ ಇಲ್ಲಿ ನೋಡಿ, 42 ಇದು 14ರ ಗುಣಕವಾಗಿದೆ. ಅಂದರೆ 14ರ ಮಗ್ಗಿಯಲ್ಲಿ 42 ಬರೋದ್ರಿಂದ 14 ಮತ್ತು 42ರ ಲಸಾಗು 42 ಆಗಿದೆ ಅಂತ ಅರ್ಥ. ಯಾಕೆಂದ್ರೆ 42 ಒಂದ್ಲಿ 42, 14 ಮೂರ್ಲಿ 42 ಅಂತ ಅರ್ಥ. ಆ 42ಕ್ಕಿಂತ ಕಡಿಮೆ ಯಾವ ಸಂಖ್ಯೆ ತಗೊಂಡ್ರು 42ರಿಂದ ಮತ್ತು 14ರಿಂದ ಎರಡರಿಂದಲೂ ಭಾಗ ಹೋಗಲ್ಲ. 42 ಕನಿಷ್ಠ ಸಂಖ್ಯೆ ಅಂತ ಅರ್ಥ ಆಗತ್ತಲ್ಲ ಮಕ್ಕಳೇ? ಸರಿ, ನಿಮ್ಮ ಸಲುವಾಗಿ ಒಂದು ಮಿದುಳಿಗೆ ಮೇವು ಹೇಳುವಂತ ಲೆಕ್ಕವನ್ನ ತಗೊಂಡ್ಬಂದಿದ್ದೇನೆ. ಮಾಡಕ್ ಪ್ರಯತ್ನ ಮಾಡ್ತೀರಾ? ಏನಪ್ಪಾ ಅಂತ ಲೆಕ್ಕ ನೋಡಿ. ಪ್ರಾರಂಭದಲ್ಲಿ ಈ ಮೂರು ದೀಪಗಳು ಒಟ್ಟಿಗೆ ಬೆಳಗಿ ನಂತರದಲ್ಲಿ ಈ ಕೆಳಗಿನ ಸಮಯಕ್ಕನುಗುಣವಾಗಿ ಬೆಳಗುತ್ತದೆ. ಆ ಸಮಯವನ್ನು ಅಲ್ಲಿ ಕೊಡಲಾಗಿದೆ. ಪ್ರತಿ 3 ಸೆಕೆಂಡಿಗೆ, ಪ್ರತಿ 5 ಸೆಕೆಂಡಿಗೆ, ಪ್ರತಿ 10 ಸೆಕೆಂಡಿಗೆ ಆಗ್ತಾನೆ ಇರುತ್ತೆ. ಹಾಗಿದ್ರೆ ಪ್ರಶ್ನೆ ಏನಪ್ಪಾ? ಬಹಳ ಸುಲಭ ಇದೆ ಪ್ರಶ್ನೆ. ಹಾಗಾದರೆ ಈ ಮೂರೂ ದೀಪಗಳು ಮತ್ತೆ ಒಟ್ಟಿಗೆ ಎಷ್ಟು ಸಮಯದ ನಂತರ ಬೆಳಗತ್ತೆ ಅಂತ ಅರ್ಥ. ಪ್ರಾರಂಭದಲ್ಲಿ ಮೂರೂ ದೀಪ ಒಂದೇ ಸಲ ಆಗತ್ತೆ, ಆದರೆ ಅವುಗಳ ಬೆಳಗುವ ಸಮಯ ಬೇರೆ ಬೇರೆ ಇದೆ. ಒಟ್ಟಿಗೆ ಇವು ಬೆಳಗುವಂಥದ್ದು ಯಾವ ಸಮಯದಲ್ಲಿ ಅನ್ನೋದು ನೀವು ಹುಡುಕ್ಬೇಕು. ಪ್ರಯತ್ನ ಮಾಡ್ತೀರಾ ನೋಡಿ. ಸರಿ, ಇವತ್ತಿಗೆ ಇಷ್ಟು ಸಾಕು. ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಯಾವುದು? ಪ್ರಶ್ನೆಗಳು. ಇವುಗಳ ಲಸಾಗು ಕಂಡು ಹಿಡಿಯಿರಿ. ಒಂದನೇದು 12 16, ಎರಡನೇದು 24 60, ಮೂರನೇದು 6 8 20, ಹಾಗೆ ನಾಲ್ಕನೇದು 36 18 45. ಮಾಡಿ ನಿಮ್ಮ ಶಿಕ್ಷಕರಿಗೆ ತೋರಿಸಿ.
ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. Sashama ತಂಡ.